ಬಾಗಲಕೋಟ್ ವಿಶ್ವವಿದ್ಯಾಲಯ ಜಮಖಂಡಿ ಇವರ ಸಹಯೋಗದೊಂದಿಗೆ ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘ, ಶ್ರೀ ವಿಜಯ ಮಹಾಂತೇಶ್ ಕಲೆ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಇಳಕಲ್, ಬಾಗಲಕೋಟೆ ವಿಶ್ವವಿದ್ಯಾಲಯದ ಏಕವಲಯ ಶಟಲ್ ಬ್ಯಾಡ್ಮಿಂಟನ್ ಮಹಿಳಾ ತಂಡದ ಆಯ್ಕೆಯ ಪ್ರಕ್ರಿಯೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಉದ್ಘಾಟನಾ ಸಮಾರಂಭವನ್ನು ವೇದಿಕೆ ಮೇಲಿದ್ದ ಗಣ್ಯರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಉದ್ಘಾಟನೆಗೆ ಆಗಮಿಸಿದ ದೈಹಿಕ ಶಿಕ್ಷಕರಿಗೆ ಶ್ರೀ ವಿಜಯ ಮಹಾಂತೇಶ್ ಕಲೆ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಐದು ನಿಮಿಷದಲ್ಲಿ.
ನಂತರ ಕಾರ್ಯಕ್ರಮದ ಕುರಿತು ಎಸ್ವಿಎಂ ವಿದ್ಯಾವರ್ಧಕ ಸಂಘದ ಆಡಳಿತ ಮಂಡಳಿಯ ಚೇರ್ಮನ್ರಾದ ಶ್ರೀ ಶರಣಪ್ಪ ಅಕ್ಕಿಯವರು ಮಾತನಾಡಿ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದರು. ಇದೇ ವೇಳೆ ದೈಹಿಕ ಶಿಕ್ಷಕರು ಹಾಗೂ ಎಸ್ವಿಎಂ ಮಹಾವಿದ್ಯಾಲಯದ ಪ್ರಾಚಾರ್ಯರು ಎಸ್ ಎಸ್ ಅವಟೆ ಅವರು ಮಾತನಾಡಿ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಚೇರ್ಮನ್ರು ಶರಣಪ್ಪ ಅಕ್ಕಿ, ಎಸ್ವಿಎಂ ಮಹಾವಿದ್ಯಾಲಯದ ಪ್ರಾಚಾರ್ಯರು ಡಾಕ್ಟರ್ ಎಸ್ ಎಸ್ ಅವಟೆ, ದೈಹಿಕ ಶಿಕ್ಷಣ ನಿರ್ದೇಶಕರು ಬಾಗಲಕೋಟೆ ವಿಶ್ವವಿದ್ಯಾಲಯ ಜಮಖಂಡಿ ಕೆಎಂ ಶಿರಹಟ್ಟಿ, ಜಯಪ್ರಕಾಶ್ ಬೀಳಗಿ, ದೈಹಿಕ ಶಿಕ್ಷಣ ನಿರ್ದೇಶಕರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಬಾದಾಮಿ, ಡಾಕ್ಟರ್ ಚಿದಾನಂದ್ ನಂದರ್, ಭಂಡಾರಿ ಪದವಿ ಮಹಾವಿದ್ಯಾಲಯ ಗುಳೇದಗುಡ್ಡ, ಐಕ್ಯೂಎಸಿ ಸಂಯೋಜಕರು ರಮೇಶ್ ಮಾಳಗಿ, ಪಿಎಸ್ ಹಿಪ್ಪರ್ಗಿ, ಡಾಕ್ಟರ್ ಸುಭಾಷ್ ಹೊನ್ನಳ್ಳಿ, ಕ್ರೀಡಾ ಸಂಘಟನಾ ಕಾರ್ಯದರ್ಶಿಗಳು ಮತ್ತು ದೈಹಿಕ ಶಿಕ್ಷಣ ನಿರ್ದೇಶಕರು ಸೇರಿದಂತೆ ಕ್ರೀಡಾಪಟುಗಳು ಉಪಸ್ಥಿತರಿದ್ದರು.
ಈ ಶುಭ ಮುಂಜಾನೆ ಈ ಕಾರ್ಯಕ್ರಮ ಬಾಗಲಕೋಟೆ ವಿಶ್ವವಿದ್ಯಾಲಯ ಜಮಖಂಡಿ ಇವರ ಸಹಯೋಗದೊಂದಿಗೆ ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘ, ಶ್ರೀ ವಿಜಯ ಮಹಾಂತೇಶ್ ಕಲೆ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಅಡಿಯಲ್ಲಿ ಬಾಗಲಕೋಟೆ ವಿಶ್ವವಿದ್ಯಾಲಯ ಏಕ ವಲಯ ಶಟಲ್ ಬ್ಯಾಡ್ಮಿಂಟನ್ ಮಹಿಳಾ ತಂಡದ ಆಯ್ಕೆಯ ಪ್ರಕ್ರಿಯೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಉದ್ಘಾಟನೆ ಸಮಾರಂಭದ ಅಧ್ಯಕ್ಷತೆಯನ್ನು ಇಂದಿನ ದಿನಮಾನದಲ್ಲಿ ನಮ್ಮ ವಿದ್ಯಾಭ್ಯಾಸದೊಂದಿಗೆ ಕ್ರೀಡಾ ವಿಭಾಗದಲ್ಲಿ ಭಾಗವಹಿಸಿ ನಮ್ಮ ದೈಹಿಕ ಬೆಳವಣಿಗೆ, ಮಾನಸಿಕ ಚಿಂತನೆಯನ್ನು ಹೋಗಲಾಡಿಸಲು ಯೋಗ ಇವೆಲ್ಲದರಲ್ಲಿ ನಾವು ಭಾಗವಹಿಸಿದಾಗ ನಾವು ಆರೋಗ್ಯವಂತರಾಗಿ ಬೆಳಿತೇವೆ. ಆ ಕಾರಣವಾಗಿ ಪ್ರತಿಯೊಬ್ಬರೂ ಯಾವುದೇ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಗಳನ್ನು ತೋರಿಸಬೇಕು. ಈಗಾಗಲೇ ತಾವು ಬ್ಯಾಡ್ಮಿಂಟನ್ ಏಕವಲಯ ಶಟಲ್ನಲ್ಲಿ ಸಾಕಷ್ಟು ಪರಿಣಿತ ಹೊಂದಿ ತಾವು ಸೆಲೆಕ್ಷನ್ಗೆ ಆಗಮಿಸಿದ್ದೀರಿ. ತಮ್ಮ ಕಾರ್ಯಕ್ರಮ ಯಶಸ್ವಿಯಾಗಲಿ. ತಮ್ಮೆಲ್ಲರಿಗೂ ಶುಭ ಹಾರೈಸಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಸರ್ವರಿಗೂ ವಂದಿಸಿ ನಾನು ಎರಡು ಮಾತು.
ಆಗುತ್ತೆ. ಈ ತಾಳ್ಮೆ ಕಳ್ಕೊಂಡ್ರ ಮುಂದೆ ಹೊಟ್ಟೆ ಹಸಿದ್ರೆ ಮುಂದೆ ಜಾಸ್ತಿ ಮಾತಾಡ್ಬೇಕಂತ, ಯಾಕಂದ್ರೆ ಭಾಳ ಉತ್ಸುಕತೆ ಒಳಗೆ ಅದಿರಿ, ಆಡ್ಬೇಕು ಆಡ್ಬೇಕು ಅಂತ. ಏನು ಮಾಡಕ್ ಬರಲ್ಲ. ಸಾಂಪ್ರದಾಯಿಕವಾಗಿ ಕೆಲವೊಂದು ಆಚಾರ ವಿಚಾರಗಳು ಇಂಥವನ್ನೆಲ್ಲ ಮಾಡಬೇಕಾಗತ್ತೆ. ಆ, ಈ ಒಂದು ಟೂರ್ನಾಮೆಂಟ್ ಸುಭಾಷ್ ಸರ್ ಹೇಳಿದರು, ಸರ್ ಈ ಒಂದು ಟೂರ್ನಾಮೆಂಟನ್ನು ಈ ಒಂದು ಸೆಲೆಕ್ಷನ್ ಟ್ರಯಲ್ಸನ್ನು ಮಾಡೋಣ, ಮತ್ತೇನು ಮಾಡೋಣ ರೀ ಸರ್ ಅಂದ್ರೆ, ಸರ್ ನೀವು ಏನು ವಿಚಾರ ಮಾಡಬೇಡ್ರಿ, ತಗೋರಿ, ಆ ಸೆಲೆಕ್ಷನ್ ಟ್ರಯಲ್ಸನ್ನು ಯಶಸ್ವಿಯಾಗಿ ಮಾಡೋಣ ಅಂತ ಹೇಳಿ ಅವ್ರು ಹೇಳಿದಾಗ ಮುಂದೆ ಅಚ್ಚುಕಟ್ಟಾಗಿ ಈ ಒಂದು ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಪ್ರಾಚಾರ್ಯರು ತುಂಬ ಅಚ್ಚುಕಟ್ಟಾಗಿ ಅವರು ಮಾಡಲಿಕ್ಕೆ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಇದೇ ರೀತಿಯಾಗಿ ಸರ್ ತಮಗೆ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ಒಳ್ಳೆ ಸಂಪನ್ಭರಿತ ಒಂದು ಗುಚ್ಛನ ನಿಮ್ಮ ಮುಂದಿದೆ. ಯಾಕಂದ್ರೆ ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ. ಬಿ ಪಿ ಎಡ್ಕಾಗಲಿ ಎಂ ಪಿ ಎಡ್ಕಾಗಲಿ ಮಕ್ಕಳು ಓದ್ತಾ ಇದ್ದಾರೆ. ಅಂತ ಒಂದು ಪ್ರತಿಭೆಗೆ ನೀವು ಸಾಕಷ್ಟು ಪ್ರೋತ್ಸಾಹ ನೀಡಿದ್ರಿ. ಮುಂದಾದರೂ ಮುಂದೂ ಒಂದು ಪ್ರೋತ್ಸಾಹ ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊತಿದ್ದೀನಿ. ಒಂದು ವಿಚಾರ ಸರ್ ಮಾತಾಡುವಾಗ ಹೇಳಿದ್ರು, ನೈಂಟಿ ಟೂ ಒಳಗ ಒಂದು ಇಲ್ಲಿ ಒಲಿಂಪಿಕ್ ತರ ಒಲಿಂಪಿಕ್ ಒಳಗ ನಾನು ಮೆಡಲ್ ಮಾಡೋ ಮಟ್ಟ ಐಸ್ ಕ್ರೀಮ್ ತಿನ್ನಂಗಿಲ್ಲ ಅಂತ ಹೇಳಿ ಜಾಗ ಮಾಡಿಬಿಟ್ಟಿದ್ರಂತ. ಅದನ್ನ ಪ್ರಧಾನಮಂತ್ರಿ ಅವ್ರು ನೋಡಿದ್ರಂತ, ಕೇಳಿದ್ರಂತ. ಅವ್ರನ್ನ ಕರೆದು ಡಿನ್ನರ್ ಪಾರ್ಟಿ ಕೊಟ್ರು. ಅವಾಗೆಲ್ಲ ಒಲಿಂಪಿಕ್ ಮಾಡಿ ಬಂದವ್ರಿಗೆ ಡಿನ್ನರ್ ಪಾರ್ಟಿ ಕೊಟ್ರು. ಅಂತ ಡಿನ್ನರ್ ಪಾರ್ಟಿ ಹತ್ರ ಹೋಗ್ರಿ, ಪಬ್ಜಿ ಒಳಗ ಡಿನ್ನರ್ ಪಾರ್ಟಿ, ಆ ಪಾರ್ಟಿ ಈ ಪಾರ್ಟಿ ಮಾಡಕ್ ಹೋಗ್ಬೇಡ್ರಿ. ಅದಕ್ಕೆ ಒಳ್ಳೆ ಆಟ ಆಡ್ರಿ, ಒಳ್ಳೆ ಭವಿಷ್ಯ ನಿಮ್ ಮುಂದೈತಿ. ನಾವೆಲ್ಲ ಹೇಳ್ತೀವಿ, ನಮ್ಮ ಮನೆಗೆ ಹೋಗ್ಬಿಡ್ತೀವಿ, ಯಾರ ಭವಿಷ್ಯ ಯಾರ ಕೈಯಾಗಿಲ್ಲ, ನಿಮ್ ಭವಿಷ್ಯ ನಿಮ್ ಕೈಯಾಗೆ ಐತಿ. ಎಲ್ಲಿವರೆಗೆ ನೀವು ಫಿಟ್ ಆಗಿರ್ತೀರಿ ಅಲ್ಲಿವರೆಗೆ ನಿಮ್ಗೆ ಬೆಲೆ ಇರ್ತೈತಿ. ಎಲ್ಲಿವರೆಗೆ ನಿಮ್ಗೆ ಬೆಲೆ ಇರ್ತೈತಲ್ಲ ಅಲ್ಲಿವರೆಗೆ ಈ ಈ ಊರೊಳಗಾಗ್ಲಿ, ಈ ದೇಶದೊಳಗಾಗ್ಲಿ, ಈ ಒಂದು ಸಮಾಜದೊಳಗಾಗ್ಲಿ ನಿಮ್ಗೆ ಒಂದು ಒಳ್ಳೆ ಬೆಲೆ ಇರ್ತೈತಿ. ಸ್ಪೋರ್ಟ್ಸ್ ಇಂದ್ರ ಆಗ್ಲಿ, ಪಠ್ಯ ಆಗ್ಲಿ, ಪಠ್ಯೇತರ ಆಗ್ಲಿ, ಎಲ್ಲರೂ ತಮ್ಮನ್ನ ಹಂಡ್ರೆಡ್ ಪರ್ಸೆಂಟ್ ಆಗಿ ನೀವು ತೊಡಗಿಸ್ಕೊಂಡ್ರೆ ಅಂದ್ರೆ ಜೀವನದೊಳಗ ಉದ್ಧಾರ ಆಗ್ತೀರಿ, ಮುಂದೆ ಬರ್ತೀರಿ. ತಂದೆ ತಾಯಿ ಒಳ್ಳೇದನ್ನ ಮಾಡ್ತೀರಿ, ತಂದೆ ತಾಯಿಗೆ ಒಂದಿಷ್ಟು ಒಳ್ಳೆ ಮಕ್ಕಳಾಗಿರ್ತೀರಿ, ಗುರುಗಳಿಗೆ ಒಳ್ಳೆ ಶಿಷ್ಯರಾಗಿರ್ತೀರಿ ಅಂತ ಹೇಳಿ ನಾನು ಎರಡು ಮಾತಿಗೆ ವಿರಾಮ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಹಾಗೂ ಅತಿಥಿಗಳು ತಮ್ಮೊಂದಿಗೆ ಚರ್ಚಿಸಿದ್ದಾರೆ ಅಥವಾ ಹೇಳಿದ್ದಾರೆ. ಕ್ರೀಡೆಗೆ ಇರ್ತಕ್ಕಂಥ ಮಹತ್ವವನ್ನು ಕುರಿತು, ಕ್ರೀಡೆ ಎಷ್ಟು ಅವಶ್ಯಕ ಅನ್ನೋದನ್ನು ಕುರಿತು ನಾವೆಲ್ಲ ಅನೇಕ ಭಾಷಣಗಳಲ್ಲಿ, ಚಟುವಟಿಕೆಗಳಲ್ಲಿ ಕೇಳ್ತಾ ಹೋಗ್ತೀವಿ. ಆದರೆ ಎಷ್ಟು ಪರ್ಸೆಂಟ್ ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ?
ಕಳೆ ಇಬ್ಬರಿಗೆ, ಸಾರಿ, ಬೀಳಗಿ ಸರ್ ಅವರಿಗೆ. ಇಲ್ಲ, ನಮ್ಮ ಮಹಾವಿದ್ಯಾಲಯ ಒಂದು ಕ್ರೀಡಾ ಪರಂಪರೆಯನ್ನೇ ಹೊಂದಿದೆ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನಾವು ಕರ್ನಾಟಕ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಒಂದು ಅಥ್ಲೆಟಿಕ್ ಮೀಟನ್ನು ಆರ್ಗನೈಸ್ ಮಾಡಿದ್ದೀವಿ. ಅಲ್ಲಿ ಫ್ಲಾಗ್ ತೊಗೊಂಬಂದಿದ್ದೀವಿ, ಇಲ್ಲಿ ಕ್ರೀಡಾಂಗಣ ಇಲ್ಲ. ವಿಶ್ವವಿದ್ಯಾಲಯದ ಫ್ಲಾಗನ್ನು ನಾವು ತೋಡ್ಕೊಂಡಿದ್ದೀವಿ, ಆದರೆ ಕ್ರೀಡಾಂಗಣ ಇಲ್ಲ. ಕೇವಲ ಏಳು ತಿಂಗಳ ಒಳಗಾಗಿ ಈ ಕ್ರೀಡಾಂಗಣ ನಿರ್ಮಾಣ ಆಗಿದೆ, ಔಟ್ಡೋರ್ ಸ್ಟೇಡಿಯಮ್ಮು. ಅದಕ್ಕೆ ಬೇಕಾಗಿರ್ತಕ್ಕಂಥ ಮಷಿನರಿ ಆಗಿರ್ಬೋದು, ಅದಕ್ಕೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನಾಗಿರ್ಬೋದು, ಹಗಲು ರಾತ್ರಿ ಅನ್ನೋದೇ ಕೇವಲ ಏಳು ತಿಂಗಳಲ್ಲಿ ಹಿಂಗಿತ್ತದು. ಈ ಕಡೆ ಹನ್ನೊಂದು ಫೂಟ್ ಹೈಟ್ ಇತ್ತು, ಆ ಕಡೆ ಹನ್ನೊಂದು ಫೂಟ್ ತೆಗ್ಗಿತ್ತು. ಅದನ್ನ ನಿರ್ಮಾಣ ಮಾಡಬೇಕಾದ್ರೆ ನಮ್ಮ ಮಹಾವಿದ್ಯಾಲಯದ ಆಡಳಿತ ಮಂಡಳಿ ಅಥವಾ ನಿರ್ದೇಶಕರುಗಳು ಹಾಗೂ ಪ್ರಾಧ್ಯಾಪಕರುಗಳು ರಾತ್ರಿ ಹಗಲೆನ್ನದೇ ಆ ಕ್ರೀಡಾಂಗಣವನ್ನು ನಿರ್ಮಾಣ ಮಾಡಿದ್ದೇವೆ. ಕರ್ನಾಟಕ ವಿಶ್ವವಿದ್ಯಾಲಯದ ಇತಿಹಾಸದಲ್ಲಿಯೇ ಇವತ್ತಿಗೂ ಸಹಿತ ಯಾವುದಾದ್ರೂ ಅಥ್ಲೆಟಿಕ್ ಮೀಟ್ ಬಗ್ಗೆ ನೀವು ಕೇಳೋದಾದ್ರೆ ಇಳಕಲ್ ಅಥ್ಲೆಟಿಕ್ ಮೀಟ್ ಇವತ್ತಿಗೂ ನಂಬರ್ ಒನ್ ಸ್ಥಾನದಲ್ಲಿ ಅನ್ನೋದನ್ನ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋದನ್ನ ನಿರೂಪಿಸ್ಲಿಕ್ಕೆ ಬಂದಿದ್ದೀರಿ. ನೀವೆಲ್ಲರೂ ಅತ್ಯಂತ ಪ್ರತಿಭಾನ್ವಿತ ಕ್ರೀಡಾ ಪಟುಗಳಾಗಿದ್ದೀರಿ. ನಿಮ್ಮ ಒಂದು ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ಎರಡು ಮಾತುಗಳನ್ನು.
ವಾರ್ಮ್ ಅಪ್ ಮಾಡ್ತಾರೆ. ಇದು ಟೈಮಿಂಗ್.